ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾಳೆ ದಿನ ಬಂದು ಶ್ರಾವಣ ಸೋಮವಾರ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ನಾನು ಹೇಳೋವಂಥ ಪುಟ್ಟು ತಂತ್ರ ಮಾಡಿಕೊಂಡಿದ್ದೆ. ಆದರೆ ಯಾರಿಗೆ ಮನೆ ಕಟ್ಟಬೇಕು ಅನ್ನೋ ಆಸೆ ಇದೆ, ಅಥವಾ ಮನೆ ಪ್ರಾಪರ್ಟಿ ಸೇಲ್ ಮಾಡಬೇಕು ಅನ್ನೋ ಆಸೆ ಇದೆ, ಅಥವಾ ಒಳ್ಳೆ ಸೈಟನ್ನು ತಗೋಬೇಕು ಅನ್ನೋ ಆಸೆ ಯಾರು ಇಷ್ಟಪಡ್ತಾ ಇರ್ತೀರೋ, ಒಟ್ಟಿನಲ್ಲಿ ಭೂಮಿ ಖರೀದಿ ಮಾಡಬೇಕು ಅಥವಾ ಒಂದು ಮನೆ ತಗೊಬೇಕು ಅಥವಾ ಒಂದು ಒಂದು ಜಮೀನು ಇರೋದನ್ನ ಮಾರಾಟ ಮಾಡಬೇಕು ಅಂತ ಯಾರು ಬಯಸ್ತೀರೋ ಅಂಥವರು ಖಂಡಿತವಾಗ್ಲೂ ನಾಳೆ ದಿನ ಶ್ರಾವಣದ ಸೋಮವಾರದ ದಿನಗಳಲ್ಲಿ ಯಾವುದಾದ್ರೂ ಶಿವನ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ವಿಶೇಷವಾಗಿ ನಿಮ್ಮ ಕೈಯಾರೆ ಒಂದಷ್ಟು ಬಿಲ್ವಪತ್ರೆ ಎಲೆಗಳನ್ನು ತಗೊಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿರುವಂಥ ಶ್ರೀಗಂಧದ ಚಕ್ಕೆ ಇದ್ದರೆ ಆ ಚಕ್ಕೆನ ನೀವೇ ನಿಮ್ಮ ಕೈಯಾರೆ ತೆಗೆದು ಅದನ್ನು ಗಂಧವಾಗಿ ಅದನ್ನು ತಗೊಂಡು ಆ ಬಟ್ಲಲ್ಲಿ ಸ್ವಲ್ಪ ಗಂಧನ ಎತ್ಕೊಂಡು ಆ ಗಂಧಕ್ಕೆ ನೀವು ಸ್ವಲ್ಪ ಜೇನುತುಪ್ಪನ ನೀವು ಬೆರೆಸ್ಬಿಟ್ಟು ಅದನ್ನು ನೀವು ಆ ಬಿಲ್ವಪತ್ರೆಯ ಎಲೆಗಳಿಗೆ ಲೇಪನ ಮಾಡಿ ಅದನ್ನು ನೀವು ಯಾವುದಾದರೂ ಶಿವನ ದೇವಸ್ಥಾನಗಳಿಗೆ ಅರ್ಚನೆ ಮಾಡೋದಕ್ಕೆ ಆ ಬಿಲ್ವಪತ್ರೆಗಳನ್ನು ತಗೊಂಡೋಗಿ ಕೊಡೋ ಅಂಥದ್ದನ್ನು ಮಾಡಿದಾಗ ಭೂಮಿಗೆ ಸಂಬಂಧಪಟ್ಟಂಥ ಯಾವುದೇ ರೀತಿಯ ಜಗಳ ಇರ್ಬೋದು, ಮನಸ್ತಾಪಗಳಿರ್ಬೋದು, ವ್ಯಾಜ್ಯಗಳಿರ್ಬೋದು, ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ಅಡೆತಡೆಗಳಾಗಿರ್ಬೋದು, ಅದರಿಂದ ನೀವೆಲ್ಲ ಜಯ ಸಾಧಿಸೋದಕ್ಕೆ ಮತ್ತು ನೀವು ಆಸೆಪಟ್ಟಂಥ ಭೂಮಿನ ನೀವು ತಗೊಳ್ಳೋದಕ್ಕೆ ಅಥವಾ ಕಟ್ಸೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಇದೊಂದು ಸಣ್ಣ ತಂತ್ರ. ಖಂಡಿತವಾಗ್ಲೂ ನಿಮಗೆ ಯಾರಿಗಾದರೂ ಇದರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಅಥವಾ ನಿಮ್ಮ ಭೂಮಿಗೆ ಸಂಬಂಧಪಟ್ಟಂಥ ಅಡೆತಡೆಗಳಿದ್ದರೆ ಖಂಡಿತವಾಗ್ಲೂ ನಾಳೆ ದಿನ ಮಾಡ್ಕೊಳ್ಳಿ. ಯಾರು ಶಿವನಿಗೆ ಈ ಥರ ಉಪಾಯ ಮಾಡಿ ಅಂದರೆ ಬಿಲ್ವ ಪತ್ರೆಯ ಜೊತೆ ಗಂಧನ ಲೇಪನ ಮಾಡಿ ಮತ್ತು ಜೇನುತುಪ್ಪನ ಬೆರೆಸಿ ಕೊಡೋ ಅಂಥದ್ದನ್ನು ಮಾಡೋ ಅಂಥದ್ದನ್ನು ಮಾಡಿದಾಗ ಖಂಡಿತವಾಗ್ಲೂ ಬೇಗ ಕೆಲಸ ಸಕ್ಸಸ್ ಆಗುತ್ತೆ. ಅಕಸ್ಮಾತ್ ನಿಮಗೆ ಶಿವಲಿಂಗಗಳು ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅನ್ನೋರು ನಿಮ್ಮ ಮನೆಯಲ್ಲಿರುವಂಥ ಶಿವಲಿಂಗಕ್ಕೆ ಇದನ್ನು ಅರ್ಪಣೆ ಮಾಡೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡಿ ಅಂತ ತಿಳಿಸ್ತಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.